ಆದ್ರೆ ಯಾವಾಗ ವಿನೇಶ್ ಅನರ್ಹಗೊಂಡ್ರು ಆಗ ಇಡೀ ದೇಶಕ್ಕೆ ಆಘಾತ ಉಂಟಾಯಿತು. ಕೂಡಲೇ ಪ್ರಧಾನಿ ಮೋದಿ ಐಒಎ ಅಧ್ಯಕ್ಷೆ PT Usha ಅವರಿಗೆ ಫೋನ್ ಮಾಡಿದ್ರು. ವಿನೇಶ್ ಹೇಗೆ ಅನರ್ಹರಾದ್ರು, ಈ ಸಮಸ್ಯೆಯಿಂದ ಹೊರಬರೋದು ಹೇಗೆ, ಯಾವುದಾದ್ರೂ ಅವಕಾಶ ಇದೆಯಾ ಅಂತ ಪ್ರಶ್ನೆ ಮಾಡಿದ್ರು. ವಿನೇಶ್ ಸ್ಪರ್ಧೆಗೆ ಅನುಕೂಲ ಆಗುವುದಾದ್ರೆ ಒಲಿಂಪಿಕ್ ಸಮಿತಿ ಮುಂದೆ ಪ್ರತಿಭಟಿಸಿ ಅಂತ ಕೂಡ ಸೂಚಿಸಿದ್ರು. ಆದ್ರೆ ಅನರ್ಹತೆ ತೆರವು ಅಸಾಧ್ಯ ಅಂತ ತಿಳಿದಾಗ ವಿನೇಶ್ರಲ್ಲಿ ಧೈರ್ಯ ತುಂಬುವ ಕೆಲಸವನ್ನ ಮೋದಿಯವರು ಮಾಡಿದ್ರು. ವಿನೇಶ್, ನೀವು ಚಾಂಪಿಯನರಿಗೆ ಚಾಂಪಿಯನ್, ಭಾರತೀಯರಿಗೆ ನೀವು ಸ್ಫೂರ್ತಿ, ಸವಾಲುಗಳನ್ನ ಎದುರಿಸುವುದು ನಿಮ್ಮ ಗುಣ, ನಿಮ್ಮ ಜೊತೆ ನಾವಿದ್ದೀವಿ ಅಂತ ಟ್ವೀಟಿಸಿದ್ರು. ಇದೇ ವೇಳೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ, ಸಿಎಂ ಸಿದ್ದರಾಮಯ್ಯ ಸೇರಿ ಹಲವರು ವಿನೇಶ್ ಫೋಗಟ್ ಬೆಂಬಲಕ್ಕೆ ನಿಂತರು. ಇನ್ನು ವಿನೇಶ್ ಫೋಗಟ್ ವಿಚಾರದಲ್ಲಿ ಏನೆಲ್ಲ ನಡೀತು ಎಂಬುದನ್ನು ಲೋಕಸಭೆಗೆ ಕ್ರೀಡಾ ಮಂತ್ರಿ ಮನ್ಸುಖ್ ಮಾಂಡವೀಯ ವಿವರಿಸಿದ್ರು. ವಿನೇಶ್ಗೆ ತರಬೇತಿ ನೀಡುವ ವಿಚಾರದಲ್ಲಿ ಯಾವುದೇ ಲೋಪ ಆಗಿಲ್ಲ, ತರಬೇತಿ ವಿಷಯದಲ್ಲಿ ಕೇಂದ್ರ 75 ಲಕ್ಷ ಹಣವನ್ನು ಖರ್ಚು ಮಾಡಿದೆ ಅಂತ ಕೂಡ ತಿಳಿಸಿದ್ರು. ಆದರೆ ವಿನೇಶ್ ವಿಚಾರದಲ್ಲಿ ಕೇಂದ್ರದ ನಿಲುವು ಸರಿಯಲ್ಲ ಅಂತ ಆಕ್ಷೇಪಿಸಿದ ವಿಪಕ್ಷ ಕೂಟದ ಸದಸ್ಯರು ಸದನದಿಂದ ವಾಕೌಟ್ ಕೂಡ ಮಾಡಿದ್ರು.
ಸಿ, ಎಲ್ಲದರಲ್ಲೂ ರಾಜಕಾರಣವನ್ನ ಮಾಡ್ತೀವಿ ಅನ್ನೋದೇ ಆದರೆ ಮಾಡ್ಕೋಬೋದು.
ಹೌದು, ಇದರಲ್ಲಿ ಟ್ರಾನ್ಸ್ಪರೆಂಟ್ ಆಗಿದೆಯಲ್ಲ ಸರ್.
ನನಗೆ ಅರ್ಥ ಆಗ್ತಿಲ್ಲ. ಅಂದರೆ ಭಾರತದಲ್ಲಿ ರಾಜಕಾರಣ ಯಾವ ಹಂತವನ್ನು ತಲುಪಿದೆ, ತಲುಪು ಆಗೋಗಿದೆ ಅನ್ನೋದನ್ನು ತೋರಿಸ್ತಿದೆ ಇದು ಅಷ್ಟೇ. ಒಂದು ವೇಳೆ ಈಗ ಕಾಂಗ್ರೆಸ್ಸೇ ಇದ್ದಿದ್ದಿದ್ರೆ, ಇದೇ ಆರ್ಗ್ಯುಮೆಂಟ್ ಯಾರು ಮಾಡಿದ್ದಿದ್ರೆ ಏನು ಹೇಳ್ತಿದ್ರಿ?
ಏನ್ ಹೇಳ್ತಾ ಇದ್ರು?
ಆಗ ಯಾವ ಲೆವೆಲ್ ಹೊರಟೋಗಿದ್ದೀರಿ ಅನ್ನೋದನ್ನ ಲೆಕ್ಕ ಹಾಕೊಳ್ಳಿ. ನಿಮ್ಮ ರಾಜಕೀಯ ಜಿದ್ದು. What rubbish. ಕೇಂದ್ರ ಸರ್ಕಾರದ ನಿಲುವು ಸರಿಯಿಲ್ಲ. ಏನು ನಿಲುವು ಎಂದರೆ?
ಇದರ ಕೇಂದ್ರದ ಪಾತ್ರ ಏನು?
ಪಾತ್ರ ಏನಿದೆ ಅವ್ರದ್ದು? ಒಲಿಂಪಿಕ್ ಕಮಿಟಿಗೆ ಫೋನ್ ಮಾಡಿ ಹೇಳಿರ್ತಾರ ಯಾವನಾದ್ರೂ, ಆಕೆಗೆ 100 ಗ್ರಾಮನ್ನ ಮೆಷಿನಲ್ಲಿ ಕಡಿಮೆ ಮಾಡಿ ತೋರಿಸಿ ಅಂತ? ಕಾಮನ್ ಸೆನ್ಸ್ ಬೇಡ ಒಬ್ರಿಗೂ.